ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಯಳಂದೂರು ತಾಲೂಕು ನೂತನ ಅಧ್ಯಕ್ಷರಾಗಿ ದೇವರಹಳ್ಳಿ ಮಹದೇವಪ್ಪ ಅವಿರೋಧವಾಗಿ ಆಯ್ಕೆ. ಹೌದು, ಯಳಂದೂರು ಅಖಿಲ ಭಾರತ ವೀರಶೈವ ಮಹಾಸಭಾ ಯಳಂದೂರು ತಾಲೂಕು ಅಧ್ಯಕ್ಷರಾಗಿ ದೇವರಹಳ್ಳಿ ಮಹದೇವಪ್ಪ ಅವರನ್ನ ಅವಿರೋಧವಾಗಿ ಚುನಾವಣೆ ಅಧಿಕಾರಿ ಶಿವಮಲ್ಲಪ್ಪ ಅವರು ಘೋಷಣೆ ಮಾಡಿದ್ದಾರೆ. ಈ ಬಗ್ಗೆ ನೂತನ ತಾಲೂಕು ಅಧ್ಯಕ್ಷರಾದಂತಹ ಮಹದೇವಪ್ಪ ಅವರು ಮಾತನಾಡಿ, ನಾನು ಸಮಾಜದ ಏಳಿಗೆಗೆ ನಿರಂತರವಾಗಿ ಕೆಲಸ ಮಾಡಿ ದುಡಿಯುತ್ತೇನೆ. ಸಮಾಜದಲ್ಲಿ ಆಗುವ ಏರುಪೇರುಗಳನ್ನೆಲ್ಲ ಸರಿದೂಗಿಸಿಕೊಂಡು ವೀರಶೈವ ಮುಖಂಡರೆಲ್ಲ ಜೊತೆಗೂಡಿ ನನ್ನ ಅವಧಿಯಲ್ಲಿ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾಗಿ ಹೊನ್ನೂರು ಮಂಜು, ಹೊನ್ನೂರು ಅನಿಲ್, ಮದ್ದೂರು ಶ್ರೀಕಂಠಮೂರ್ತಿ, ಯಳಂದೂರು ರಮೇಶ್, ಮಹದೇವ ಸ್ವಾಮಿ ಕೆಸ್ತೂರು, ರೇವಣ್ಣ ಯರಂಗಬಳ್ಳಿ, ಪ್ರಭುಸ್ವಾಮಿ ಮೆಲ್ಲಹಳ್ಳಿ, ನಾಗೇಂದ್ರ ಸ್ವಾಮಿ ಬೂದಿತಿಟ್ಟು, ನಂಜುಂಡಸ್ವಾಮಿ ಅಂಬಳಿ, ನಾಗಪ್ಪ ಅಗರ, ಮಹೇಂದ್ರ ಕುಮಾರ ನರಸಪುರ, ಮಹದೇವಸ್ವಾಮಿ ಗೌಡಹಳ್ಳಿ, ನಂಜುಂಡಸ್ವಾಮಿ ಮಲ್ಲಿಗಹಳ್ಳಿ ಹಾಗೂ ಮುಂತಾದವರು ಹಾಜರಿದ್ದರು.
ಒಂದು ನಿಮಿಷ ಇರುತ್ತೆ.
ಎಲ್ಲ ನಿಂತ್ಕೊಬಿಡಿ ಮತ್ತೆ.
ಹಂಗೇರಿ ಹಂಗೇರಿ, ಇಲ್ಲಿ ಅದು ನಮ್ಮ ಮಾಜಿ ಅಧ್ಯಕ್ಷರು ಬರ್ತಾವ್ರ. ನಾಗೇಂದ್ರ ಹಂಗೇರಿ ಆಯ್ತಾ? ಗೌಡ್ರುಗಳು
ಬಸವಣ್ಣ ಬಸವಣ್ಣ ಗೌಡಳ್ಳಿ.
ಎಲ್ಲಿದ್ರು?
ಮಾಚೇಂದ್ರು.
ಹಿಂದಕ್ಕೆ ಬರ, ಹಿಂದಕ್ಕೆ ಬರ. ಫೋಟೋ ಮಾತಾಡಿ.
ಅಖಿಲ ಭಾರತ ವೀರಶೈವ ಮಹಾಸಭಾದ ಯಳಂದೂರು ತಾಲೂಕು ಘಟಕದ ಅಧ್ಯಕ್ಷರಾಗಿ ನನ್ನನ್ನು ನಮ್ಮ ಸಮಾಜ ಬಾಂಧವರು ನನ್ನನ್ನು ಬಹುಮತದಿಂದ ಆಯ್ಕೆ ಮಾಡಿ ಇರ್ತಾರೆ. ಅವರಿಗೆ ನಾನು ಈ ನನ್ನ ವೈಯಕ್ತಿಕವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅಖಿಲ ಭಾರತ ವೀರಶೈವ ಮಹಾಸಭಾದ ಯಳಂದೂರು ತಾಲೂಕು ಘಟಕದ ಅಧ್ಯಕ್ಷರಾಗಿ ನಮ್ಮ ಸಮಾಜ ಬಾಂಧವರು ನನ್ನನ್ನು ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿರುತ್ತಾರೆ. ನಾನು ಸಮಾಜದ ಕುಂದುಕೊರತೆಗಳನ್ನು ಸಮಾಜದ ಏಳಿಗೆಗಾಗಿ, ಅಭಿವೃದ್ಧಿ ಮತ್ತು ಸಂಘಟನೆಗಾಗಿ ದುಡಿಯುತ್ತೇನೆ ಎಂದು ಈ ಮೂಲಕ ನಾನು ಈ ಸಮ್ಮುಖದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.